ಹಲೋ, ನಮಸ್ತೆ, ಶಾಂತಮ್ಮ ಅಡುಗೆ ಮನೆಗೆ ಸ್ವಾಗತ. ನಾನೀಗ ಕೋವಾ ಮೈದಾ ಬಳಸಿ ಗುಲಾಬ್ ಜಾಮೂನ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಸ್ವಲ್ಪ ಕೋವಾ, ಒಂದು 200 ಗ್ರಾಮ್ ಆಗೋಷ್ಟು ಕೋವಾನ ನಾದ್ಕೊಂಡಿದ್ದೀನಿ. ಬಾಣಲೆಗೆ ಒಂದು 3 ಸ್ಪೂನು ಮೈದಾ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಮಿಕ್ಸ್ ಮಾಡ್ಕೊಳ್ಳೋಣ. ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ನಾದಿಟ್ಕೊಂಡಿರೋ ಕೋವಾನ ಈಗ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಕೋವಾ ಹಾಕಿ ಸ್ವಲ್ಪ ಚೆನ್ನಾಗಿ ಮತ್ತೆ ಮೈದಾ ಜೊತೆಗೆ ನಾದ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಒಂದು 2 ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ಯಾಕಂದರೆ ಕೋವಾದಲ್ಲಿರೋ ನೀರೇ ಸಾಕಾಗುತ್ತೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಹೇಗೆ ನಾದ್ಕೋಬೇಕಂದ್ರೆ ಫುಲ್ ಸಾಫ್ಟ್ ಇರುತ್ತೆ ಅದು, ಅಷ್ಟು ನಾದ್ಕೋಬೇಕಾಗತ್ತೆ. ಫುಲ್ ಚೆನ್ನಾಗಿ ನಾದ್ಕೊಂಡಿದ್ದಾದಮೇಲೆ ನೋಡಿ ಈ ಸಾಫ್ಟ್ನೆಸ್ ಬರುತ್ತೆ. ಈಗ ಪಾಕ ಮಾಡ್ಕೊಳಕ್ಕೆ ಒಂದು ಬಾಣಲೆಗೆ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ 2 ಕಪ್ ಸಕ್ಕರೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. 1 ಸ್ಪೂನ್ ಏಲಕ್ಕಿ ಪುಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಪಾಕ ಬರೋಂಗೆ ಕುದಿಬೇಕಾಗತ್ತೆ, ಲೈಟ್ ಎಳೆ ಪಾಕ ಅಷ್ಟು. ಈಗ ಇನ್ನೊಂದು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳೋಣ. ಈ ಕಡೆ ಪಾಕ ಕುದೀತಾ ಇದೆ. ಈಗ ನೋಡಿ ಫುಲ್ಲು ಸಾಫ್ಟಾಗಿ ರೆಡಿ ಮಾಡ್ಕೊಂಡಿರೋ ಜಾಮೂನ್ ಉಂಡೆಗಳು ರೆಡಿ ಇದೆ. ಎಷ್ಟು ಮೃದುವಾಗಿದೆ ನೋಡಿ, ಫುಲ್ ಮೆತ್ತಗೆ ತುಂಬ ಮೃದುವಾಗಿದೆ. ಅದನ್ನು ಈಗ ಎಣ್ಣೆ ಬಿಸಿ ಆದಮೇಲೆ ಅದರಲ್ಲಿ ಹಾಕಿ ಕರಿಯೋಣ. ನೋಡಿ ಎಣ್ಣೆ ಕಾದಿದೆ. ಈಗ ಗುಲಾಬ್ ಜಾಮೂನ್ ಉಂಡೆನ ಹಾಕ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಚೆನ್ನಾಗಿದು ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತಾ ಇರಬೇಕು. ಈಗ ನೋಡಿ ಅದು ಈಗ ಚೆನ್ನಾಗದು ಕಲರ್ ಬಂದಿದೆ ನೋಡಿ. ಸೋದ್ಸೋದು ಬಟ್ಲಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಪಾಕಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ.
ಪಾಕದಲ್ಲಿ ಒಂದು 5 ನಿಮಿಷ ಬಿಟ್ಟರೆ ಚೆನ್ನಾಗಿ ಪಾಕ ಎಳ್ಕೊಳುತ್ತೆ. ಈ ಕಡೆ ಮತ್ತೆ ಇನ್ನೊಂದು ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ನೋಡಿ, ಪಾಕ ಚೆನ್ನಾಗಿ ಕುದ್ದಿದೆ ನೋಡಿ. ಈಗ ಬಿಸಿ ಬಿಸಿಯಾದ ಗುಲಾಬ್ ಜಾಮೂನ್ ರೆಡಿ ಇದೆ. ನೋಡಿ, ಎಷ್ಟು ನೀಟಾಗಿದೆ. Thank you for watching.